ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಶೈಕ್ಷಣಿಕ ಮನೋವಿಜ್ಞಾನ ತರಗತಿಗಳನ್ನ ಮಾಡ್ತಾ ಇದೀವೋ ಅದರಲ್ಲಿ ಇಂದು ಅತಿ ಪ್ರಮುಖವಾದ ಪ್ರಶ್ನೆಗಳು ನಾವು ಈಗಾಗಲೇ ನಿನ್ನೆ ಕಲಿಕೆಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತಾ ಇದೀವಿ, ಎಸ್ಪೆಷಲಿ ಥಾರ್ನ್ಡೈಕ್ ಅವರ ಕಲಿಕಾ ಸಿದ್ಧಾಂತಗಳ ಬಗ್ಗೆ. ಇವತ್ತು ಸಹ ಅಷ್ಟೇ ಕೆಲವೊಂದಿಷ್ಟು ಕಲಿಕಾ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದಷ್ಟೇ ಅಲ್ಲದೆ ನೀವು ನಮಗೆ ಕೊಡುವಂತ ಒಂದು ಪ್ರೋತ್ಸಾಹ ಏನಂದ್ರೆ ಜಸ್ಟ್ ಒಂದು ಲೈಕ್ ಅನ್ನು ಮಾಡುವಂತದ್ದಷ್ಟೇ. ಎಸ್, ಇವತ್ತಿನ ಒಂದು ತರಗತಿಯ ಪ್ರಶ್ನೆ ಪತ್ರಿಕೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರಶ್ನೆ ಪತ್ರಿಕೆ ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ಸರ್ ನಿಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಇರ್ತಾವೆ ಅಂತ ಕೇಳಿದ್ರಿ. ಸೊ ಅದ್ರ ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಇರ್ತವೆ ಗೊತ್ತಾಗಬೇಕಂದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇದೆ. ಆ ವಾಟ್ಸ್ಆಪ್ ಗ್ರೂಪ್ನ ಲಿಂಕ್ ಅನ್ನು ಸಹ ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ಅದರ ಲಿಂಕ್ ಅನ್ನು ಸಹ ನಾನು ಆ ಲಿಂಕ್ ಅನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ತರಗತಿಗಳಿಗೆ ಜಾಯಿನ್ ಆಗ್ತಾ ಹೋಗ್ಬೋದು. ಎಸ್, ಇವತ್ತಿನ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಕೌಶಲ್ಯಗಳ ಕಲಿಕೆಗೆ ಸಹಾಯಕವಾಗಿರುವ ಸಿದ್ಧಾಂತ ಅಂತ ಇದೆ. ಬಂಧ, ಅಭಿಜಾತ ಅನುಬಂಧ ಸಿದ್ಧಾಂತ, ಪಿಯಾಜೆ ವಿಕಾಸ ಸಿದ್ಧಾಂತ, ಬ್ರೂನರ್ನ ಅನ್ವೇಷಣೆ ಸಿದ್ಧಾಂತ ಅಂತ. ಕೌಶಲ್ಯಗಳ ಕಲಿಕೆಗೆ ಸಹಾಯಕವಾಗಿರುವಂತಹ ಸಿದ್ಧಾಂತ ಅಂತಂದ್ರೆ ಅದು ಅಭಿಜಾತ ಅನುಬಂಧ ಸಿದ್ಧಾಂತ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಾವ್ಲೋ ಸಹಜ ಪ್ರಚೋದನೆಗೆ ಬದಲಾಗಿ ಕೃತಕ ಉದ್ದೀಪನವನ್ನು ಬಳಸಿದ್ದು ಯಾವುದು ಆಗಿ? ನೋಡಿ, ಪಾವ್ಲೋ ನಾಯಿಯ ಮೇಲೆ ಪ್ರಯೋಗ ಮಾಡ್ತಾ ಹೋಗ್ತಾರೆ. ಸೊ ಅವರು ಪ್ರಚೋದನೆಗೆ ಬದಲಾಗಿ, ಸಹಜ ಪ್ರಚೋದನೆಗೆ ಬದಲಾಗಿ ಕೃತಕ ಉದ್ದೀಪನವನ್ನಾಗಿ ಏನ್ ಇಡ್ತಾರೆ, ಯಾವ್ದನ್ನ ಇಡ್ತಾ ಹೋಗ್ತಾರೆ? ಬೆಂಚ, ಗಂಟೆನ, ಮಾಂಸತುಂಡ, ಟೇಬಲ್ ಅಂತ ಇದೆ. ಗಂಟೆಯನ್ನ ಏನು ಯಾವ್ದ್ರಾಗಿ ಕೃತಕ ಉದ್ದೀಪನವಾಗಿ ಬಳಸ್ತಾ ಹೋಗ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಾವ್ಲೋನ ಪ್ರಕ್ರಿಯೆಯಲ್ಲಿ ಗಂಟೆಯ ಶಬ್ದಕ್ಕೆ ನಾಯಿಯಿಂದ ಬರುವ ಕ್ರಿಯೆಯು ತತ್ಕ್ಷಣ, ಸ್ವಾಭಾವಿಕ, ಅನುಬಂಧಿತ, ಅಂತಃಪ್ರೇರಣೆ ಅಂತ ಇದೆ. ಪಾವ್ಲೋನ ಪ್ರಯೋಗದಲ್ಲಿ ಗಂಟೆಯ ಶಬ್ದಕ್ಕೆ ನಾಯಿಯಿಂದ ಬರುವ ಕ್ರಿಯೆ ಎಂತದ್ದಾಗಿರುತ್ತೆ ಅಂದ್ರೆ ಅನುಬಂಧಿತ ಕ್ರಿಯೆ ಆಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಜೈವಿಕ ಪ್ರೇರಣೆ ಅಲ್ಲ ಅಂತ ಇದೆ. ಹಸಿವು, ಲೈಂಗಿಕತೆ, ಆತ್ಮಪ್ರತಿಷ್ಠೆ, ನಿದ್ರೆ ಎನ್ನುವಂಥದ್ದು. ಇವುಗಳಲ್ಲಿ ಜೈವಿಕ ಪ್ರೇರಣೆ, ಸೊ ಜೀವವನ್ನು ನಡೆಸಲು ಪ್ರೇರಣೆ ಅಲ್ಲದೆ ಇರೋದು ಯಾವುದು ಅಂತ. ಸೊ ಆತ್ಮ ಪ್ರತಿಷ್ಠೆ ಎನ್ನುವಂಥದ್ದು. ಸುಮಾರು ಜನ ಲೈಂಗಿಕತೆ ಅಂತ ಹಾಕ್ತೀರಾ ನೋಡಿ, ಇವೆಲ್ಲ ದೈಹಿಕವಾಗಿರ್ತವೆ. ಹಸಿವಾಗಿರ್ಬೋದು, ಲೈಂಗಿಕತೆ ಆಗಿರ್ಬೋದು, ನಿದ್ರೆ ಆಗಿರ್ಬೋದು, ಇವೆಲ್ಲ ದೈಹಿಕವಾಗಿರ್ತವೆ. ಆದ್ರೆ ಆತ್ಮ ಪ್ರತಿಷ್ಠೆ ಎನ್ನುವಂಥದ್ದೊಂದು ಜೈವಿಕ ಪ್ರೇರಣೆ ಅಲ್ಲ. ಜೈವಿಕ ಪ್ರೇರಣೆ ಎಲ್ಲ ಅಂತ ಇದೆ ಅಂದ್ರೆ ಆತ್ಮ ಪ್ರತಿಷ್ಠೆ ಜೈವಿಕ ಪ್ರೇರಣೆ ಅಲ್ಲ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗೆಜಾಲ್ಟ್ ಪಂಥವು ಯಾವ ದೇಶದ್ದು ಅಂತ ಕೇಳಿದರೆ ರಷ್ಯಾ, ಅಮೆರಿಕ, ಜಪಾನ್, ಜರ್ಮನಿ ಅಂತ. ಗೆಜಾಲ್ಟ್ ಪಂಥವು ಜರ್ಮನಿ ದೇಶಕ್ಕೆ ಸೇರಿದಾಗಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಉದ್ದೀಪನವನ್ನ ನಿರಂತರವಾಗಿ ಪ್ರದರ್ಶಿಸುವುದರಿಂದ ಆಗುವ ವರ್ತನೆಯಲ್ಲಿನ ಬದಲಾವಣೆಯನ್ನ ಈ ಕೆಳಗಿನಂತೆ ಹೆಸರಿಸಲಾಗುತ್ತದೆ. ಅನುಬಂಧನೆ, ಪುನರ್ಬಲನೆ, ಪ್ರತಿಕ್ರಿಯಿಸುವುದು, ಪರಿಕಲ್ಪನೆಗಳು ಅಂತ ಇದೆ. ಉದ್ದೀಪನವನ್ನ ನಿರಂತರವಾಗಿ ಪ್ರದರ್ಶಿಸೋದ್ರಿಂದ ವರ್ತನೆಯಲ್ಲಾಗುವ ಬದಲಾವಣೆಗಳು. ನೀವು ಪಾವ್ಲೋ ಅವರು ನೋಡಿರ್ಬೋದು, ಅವರು ಮೊದಲಿಗೆ ಏನ್ ಮಾಡ್ತಾರೆ, ಮೊದಲಿಗೆ ಅವರಿಗೆ ಒಂದು ಹಸಿದ ನಾಯಿಯ ಮುಂದೆ ಆಹಾರವನ್ನ ಇಡ್ತಾರೆ, ಜೊತೆಗೆ ಒಂದು ಬೆಲ್ಲನ್ನು ಸಹ ಹೊಡಿತಾರೆ. ಪದೇ ಪದೇ ಅವ್ರಿಗೆ ಅದಕ್ಕೇನಾಗುತ್ತೆ, ಬೆಲ್ ಒಡೆದ ತಕ್ಷಣ ಏನಂತ ಆಗ್ತಾ ಹೋಗುತ್ತೆ ಮುಂದಕ್ಕೆ, ಅದಕ್ಕೆ ಅದಕ್ಕೆ ಹೊಟ್ಟೆ ಹಸಿತಾ ಹೋಗುತ್ತೆ, ಹೊಟ್ಟೆ ಹಸಿದು ಆಹಾರಕ್ಕಾಗಿ ಜೊಲ್ಲು ಸುರಿಸ್ತಾ ಹೋಗುತ್ತೆ. ಅಂತಂದ್ರೆ ವರ್ತನೆಯಲ್ಲಿನ ಬದಲಾವಣೆ ಏನಾಗ್ತಾ ಹೋಗುತ್ತೆ? ಪ್ರತಿಕ್ರಿಯೆಯನ್ನ ಕೊಡುವುದಾಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗೆಸಾಲ್ಟ್ ಎಂಬುದು ಈ ಪದ ಅಂತ ಇದೆ. ಈಗ ತಾನೇ ನಾವು ಚರ್ಚೆ ಮಾಡಿದ್ವಿ, ಅದೊಂದು ಜರ್ಮನ್ನ ಪದ ಆಗಿದೆ. ಆಪ್ಷನ್ ಎ ಜರ್ಮನ್ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಳನೋಟ ಕಲಿಕೆಯು ಮೂಲವಾಗಿ ಇದರಿಂದ ಉಂಟಾಗುತ್ತದೆ. ಬುದ್ಧಿಶಕ್ತಿ, ಅಭ್ಯಾಸ, ಅನುಬಂಧನ, ಅನುಕರಣೆ ಅಂತ ಇದೆ. ಒಳನೋಟ ಕಲಿಕೆಯು ಮೂಲವಾಗಿ ಯಾವ್ದ್ರಿಂದ ಉಂಟಾಗ್ತಾ ಹೋಗುತ್ತೆ? ಸಾಮಾನ್ಯವಾಗಿ ನೋಡಿ, ಒಳನೋಟ ಕಲಿಕೆ ಕೇಳ್ತಿರುವಂತದ್ದು, ಒಳನೋಟ ಕಲಿಕೆ ಬುದ್ಧಿಶಕ್ತಿಗೆ ಸಂಬಂಧಿಸಿದಂತದ್ದು. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್ ಸಾರಿ, ಎಸ್ ಇಲ್ಲಿ ಮುಂದಿನ 39ನೇ ಪ್ರಶ್ನೆ ಇದೆ. ಅಂತರ್ದೃಷ್ಟಿ ಕಲಿಕೆ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಇದೆ. Watson, Kohler, Pavlov, B F Skinner ಅಂತ ಇದೆ. ಸೊ ಅಂತರ್ದೃಷ್ಟಿ ಕಲಿಕಾ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಕೋಹ್ಲರ್ ಅವರು ಆಗಿರ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗೆಸಾಲ್ಟ್ ಪದದ ಮೂಲ ಅರ್ಥವಿದು. ಒಂದು ಸಮಗ್ರತೆ ಅಂತ ಕರಿತೀವ, ಬಿಡಿಗಳ ಜೋಡಣೆ ಅಂತ ಕರಿತೀವ, ಎ ಮತ್ತು ಬಿ ಎರಡು ಹಲ್ವಾ ಅಂತ ಇದೆ. ನೋಡಿ, ಗೆಸಾಲ್ಟ್ ಎನ್ನುವಂತ ಪದ ಒಂದು ಸಮಗ್ರತೆಯಾದದ್ದು, ಬಿಡಿಯಿಂದ ಎಲ್ಲವುಗಳನ್ನ ಜೋಡಣೆ ಮಾಡ್ಕೊಳ್ತಾ ಹೋಗುತ್ತೆ ಎನ್ನುವಂತ ಅರ್ಥವನ್ನ ಕೊಡುತ್ತೆ. ಆಪ್ಷನ್ ಎ ಮತ್ತೆ ಬಿ ಎರಡು ಸರಿ ಆಗ್ತಾ ಹೋಗುತ್ತೆ ಈ ಒಂದು ಪ್ರಶ್ನೆಗೆ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಒಳನೋಟ ಕಲಿಕೆಯು ಈ ಕೆಳಗಿನ ಯಾವ ವಿಧಾನದಿಂದ ಕಲಿಯುವ ಕಲಿಕೆಯಾಗಿದೆ ಅಂತ ಇದೆ. ಅನುಕರಣೆ, ಬುದ್ಧಿಶಕ್ತಿ, ಅಭ್ಯಾಸ, ನಿಯಂತ್ರಿತ ಅಂತ ಇದೆ. ಒಳನೋಟ ಕಲಿಕೆಯು ಕೆಳಗಿನ ಯಾವ ವಿಧಾನದಿಂದ ಕಲಿಯುವ ಕಲಿಕೆ? ಯಾವ ವಿಧಾನದಿಂದ ಕಲಿತಾ ಹೋಗ್ತೀವಿ ಒಳನೋಟ ಕಲಿಕೆಯನ್ನ? ಎಸ್, ಅದು ಬುದ್ಧಿಶಕ್ತಿಯಿಂದ. ಈಗ ತಾನೇ ಹೇಳಿದೆ, ಒಳನೋಟ ಕಲಿಕೆ ಸಂಬಂಧಿಸಿರುವಂತದ್ದೇ ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, SR stimulus response ಅಂತ ಕರಿತೀವಿ. SR ಅಂತಂದ್ರೆ ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಮನೋವಿಜ್ಞಾನ ಈ ಕೆಳಗಿನ ಯಾವ ಮನೋವಿಜ್ಞಾನಿ ಕೊಡುಗೆಯಾಗಿದೆ? ಪಾವ್ಲೋವ್, ಥಾರ್ನ್ಡೈಕ್, ಸ್ಕಿನ್ನರ್, ಸಿನ್ನರ್, ಕೋಹ್ಲರ್ ಅಂತ ಇದೆ. ಸೊ ಯಾರ್ದಾಗ್ತಾ ಹೋಗುತ್ತೆ? ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಎನ್ನುವಂಥದ್ದು ಥಾರ್ನ್ಡೈಕ್ ರವ್ರದ್ದಾಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಒಳನೋಟ ಕಲಿಕೆ ಅಂತಂದ್ರೆ ಏನು? ವಿಷಯವನ್ನ ಅರ್ಥ ಮಾಡುತ್ತಾ ಕಲಿಯುವುದಾ, ವಿಷಯವನ್ನ ಅರ್ಥೈಸಿಕೊಳ್ಳುತ್ತಾ ಗ್ರಹಿಸ್ತಾ ವಿಶ್ಲೇಷಿಸುತ್ತಾ ಕಲಿಯುವುದಾ, ವಿಷಯವನ್ನ ಅನುಕರಣೆ ಮಾಡುತ್ತಾ ಕಲಿಯುವುದಾ, ವಿಷಯವನ್ನು ಅನುಬಂಧನ ಉಂಟು ಮಾಡುತ್ತಾ ಕಲಿಯುವುದಾ ಅಂತ ಇದೆ. ಒಳನೋಟ ಕಲಿಕೆ ಅಂತಂದ್ರೆ ವಿಷಯವನ್ನ ಅಭ್ಯಾಸ ಮಾಡುತ್ತಾ ಕಲಿಯುವುದು ಅಲ್ಲ, ವಿಷಯವನ್ನ ಅನುಕರಣೆ ಮಾಡುತ್ತಾ ಕಲಿಯುವುದು ಅಲ್ಲ, ವಿಷಯವನ್ನ ಅನುಬಂಧನ ಉಂಟು ಮಾಡುತ್ತಾ ಕಲಿಯುವುದಲ್ಲ, ಒಂದು ವಿಷಯವನ್ನ ಅರ್ಥೈಸಿಕೊಳ್ಳುತ್ತಾ ಗ್ರಹಿಸುತ್ತಾ ವಿಶ್ಲೇಷಿಸುತ್ತಾ ಕಲಿಯುವುದಕ್ಕೆ ನಾವು ಒಳನೋಟ ಕಲಿಕೆ ಅಂತ ಕರಿತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಒಳನೋಟ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಯಾರಂತ ಇದೆ? Kohler, Wertheimer, Lewin, Skinner. So ನಿಮ್ಗೆಲ್ಲರೂ ಗೊತ್ತೇ ಇರುತ್ತೆ ಒಳನೋಟ ಕಲಿಕೆ ಸಿದ್ಧಾಂತ ಪ್ರತಿಪಾದಕರು ಯಾರಾಗ್ತಾರೆ? ಆಪ್ಷನ್ ಎ ಕೋಹ್ಲರ್ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಒಳನೋಟ ಕಲಿಕಾ ಸಿದ್ಧಾಂತದಲ್ಲಿ ಚಿಂಪಾಂಜಿಯ ಹೆಸರು ಅಂತ ಇದೆ. ಸುಲ್ತಾನ್, ರಾಜ, ಮಹಾರಾಜ, ದಿವಾನ ಎಂಬುವಂಥದ್ದು. ಸೊ ಯಾವ ಹೆಸರು ಇರುತ್ತೆ ಚಿಂಪಾಂಜಿಯ ಹೆಸರು? ಸುಲ್ತಾನ್ ಎನ್ನುವಂತ ಹೆಸರು. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ರೋ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡ್ತಾ ಹೋಗಿ, ಇದೇ ನೀವು ನಮಗೆ ಕೊಡುವಂತ ಪ್ರೋತ್ಸಾಹ. ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಒಳನೋಟ ಕಲಿಕೆಯಲ್ಲಿ ಈ ಕೆಳಗಿನ ಯಾವ ಅಂಶಕ್ಕೆ ಆದ್ಯತೆ ಕೊಡೋದಿಲ್ಲ? ಮಿದುಳಿಗೆ, ಪೂರ್ವಜ್ಞಾನಕ್ಕೆ, ವಿವೇಚನೆಗೆ, ಸ್ನಾಯು ಬಲಕ್ಕೆ ಅಂತ. ನೋಡಿ, ಒಳನೋಟ ಕಲಿಕೆ ಸಂಬಂಧಿಸಿರುವಂತದ್ದೇ ಬುದ್ಧಿಶಕ್ತಿಗೆ. ಅಲ್ಲಿ ಮೆದುಳಿಗೂ ನಾವು ಆದ್ಯತೆಯನ್ನು ಕೊಡ್ತೀವಿ, ಪೂರ್ವ ಜ್ಞಾನಕ್ಕೂ ಆದ್ಯತೆ ಕೊಡ್ತೀವಿ, ಅವರ ವಿವೇಚನೆಗೂ ಆದ್ಯತೆ ಕೊಡ್ತೀವಿ. ಆದ್ರೆ ಸ್ನಾಯು ಬಲಕ್ಕೆ ಯಾವುದೇ ಒಂದು ಆದ್ಯತೆ ಕೊಡೋದಿಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗೆಜಾಲ್ಟ್ವಾದಿಗಳ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತ್ಯಕ್ಷಾನುಭವದ ತತ್ವವೆನಿಸುವುದಿಲ್ಲ ಅಂತ ಇದೆ. ಪ್ರತಿಪುಷ್ಟಿಯ ತತ್ವ, ಪೂರಕತೆಯ ತತ್ವ, ಪ್ರಜ್ಞೆಯ ತತ್ವ, ಸಮಾನತೆಯ ತತ್ವ ಅಂತ. ಗೆಜಾಲ್ಟ್ ವಾದಿಗಳ ಪ್ರಕಾರ ಪ್ರತ್ಯಕ್ಷ ಅನುಭವದ ತತ್ವ ಯಾವ್ದಾಗೋದಿಲ್ಲ ಅಂತಂದ್ರೆ ಪ್ರತಿಪುಷ್ಟಿಯ ತತ್ವ ಆಗೋದಿಲ್ಲ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಒಂದು ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕತ್ತಲನ್ನ ಕಂಡರೆ ಭಯವಾಗುವುದು ಯಾವುದರ ಕಲಿಕೆಯ ಮೂಲಕ ಅಂತ ಕಳಿಸಿದರೆ ಕ್ರಿಯಾಜನ್ಯ ಅನುಬಂಧನನ, ಒಳನೋಟ ಕಲಿಕೆನ, ಶಾಸ್ತ್ರೀಯ ಅನುಬಂಧನನ, ದೋಷ ಪ್ರಯುಕ್ತ ಅಂತ ಇದೆ. ನೋಡಿ, ಕತ್ತಲನ್ನ ಕಂಡ್ರೆ ಭಯ ಆಗುವಂತದ್ದು ಒಂದು ಉದಾಹರಣೆ ಮೂಲಕ ಹೇಳ್ತಿದ್ದಾರೆ. ಸೊ ಅಂತಹ ಕಲಿಕೆ ಎಂತಹ ಅನುಬಂಧವನ್ನು ಉಂಟು ಮಾಡುತ್ತೆ ಅಂತಂದ್ರೆ ಅದು ಶಾಸ್ತ್ರೀಯ ಅನುಬಂಧವನ್ನ ಉಂಟು ಮಾಡುತ್ತೆ. ಕತ್ತಲನ್ನ ಕಂಡ ತಕ್ಷಣ ಭಯ ಆಗುವಂತದ್ದು ಶಾಸ್ತ್ರೀಯ ಅನುಬಂಧಕ್ಕೆ ಉದಾಹರಣೆಯಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಚಿಂಪಾಂಜಿಗಳ ಮೇಲೆ ಕೋಹ್ಲರ್ ಮಾಡಿದ ಪ್ರಯೋಗಗಳು ಅವನಿಗೆ ಈ ಪರಿಕಲ್ಪನೆಯನ್ನು ವಿವರಿಸಲು ನೆರವಾದವು. ಪುನರ್ಬಲನ, ಅನುಬಂಧನ, ಒಳನೋಟ ಕಲಿಕೆ, ಅಭಿಪ್ರೇರಣೆ. ಸೊ ನಮಗೆ ಗೊತ್ತಿದೆ ಅಲ್ವಾ, ಸೊ ಕೋಹ್ಲರ್ನ ಸಿದ್ಧಾಂತ ಯಾವುದು? ಒಳನೋಟ ಕಲಿಕಾ ಸಿದ್ಧಾಂತ. ಅವನು ಚಿಂಪಾಂಜಿಗಳ ಮೇಲೆ ಪ್ರಯೋಗ ಮಾಡಿದಂತೆ ಅದು ಏನು? ಒಳನೋಟ ಕಲಿಕೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆಯ ಮನೋವಿಜ್ಞಾನಕ್ಕೆ ಸ್ಕಿನ್ನರ್ ರವರ ಮುಖ್ಯ ಕೊಡುಗೆಗಳೇನು, ಯಾವುದಾಗಿದೆ ಅಂತ ಇದೆ. ನಮೂನೀಕರಣ ಪ್ರಭಾವ, ಪ್ರಾಯೋಗಿಕ ಹರಿವು, ಪರಿಣಾಮದ ಪ್ರಸಾರ, ಪುನರ್ಬಲನ ತಪಶೀಲುಗಳಂತ ಇದೆ. ನೋಡಿ, ಕಲಿಕೆಯ ಮನೋವಿಜ್ಞಾನಕ್ಕೆ BF Skinner ಅವರು ಪುನರ್ಬಲನ ತಪಶೀಲುಗಳಂತ ಒಂದು ಬಹುಮುಖ್ಯ ಕೊಡುಗೆಯನ್ನ ಕೊಡ್ತಾ ಹೋಗ್ತಾರೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಅನ್ವೇಷಣೆ ಕಲಿಕೆಯನ್ನ ಪ್ರತಿಪಾದಿಸಿದವರು ಯಾರು ಅಂತ ಇದೆ. ಕೋಹ್ಲರ್, ಹಾಸ್ಬೆಲ್, ಬ್ರೂನರ್, ಪಿಯಾಜೆ ಅಂತ ಇದೆ. ಅನ್ವೇಷಣೆ ಕಲಿಕೆಯನ್ನ ಪ್ರತಿಪಾದಿಸಿದವರು ಜೆರೋಮೆಸ್ ಬ್ರೂನರ್ ಅವರು. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತಗಳ ಮೇಲೆ ಪರಿಕಲ್ಪನೆ ಯಾವುದು? ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತದ ಮೇಲೆ ಕಲಿಕಾ ಸನ್ನಿವೇಶವನ್ನ ಸಂರಕ್ಷಿಸುವಿಕೆನ, ಅನುಬಂಧನನ, ಸಬಲೀಕರಣನ, ನಮೂನೀಕರಣನ. ಸೊ ಯಾವ್ದಾಗ್ತಾ ಹೋಗುತ್ತೆ? ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತದ ಮೇಲೆ ಕೇಂದ್ರ ಪರಿಕಲ್ಪನೆ ಯಾವ್ದಾಗ್ತಾ ಹೋಗುತ್ತೆ ಅಂದ್ರೆ ಕಲಿಕಾ ಸನ್ನಿವೇಶಗಳನ್ನ ಸಂರಕ್ಷಿಸುವಿಕೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ನಿಯಮಗಳಲ್ಲಿ ಯಾವುದು ಕ್ರಿಯಾ ಪ್ರಸೂತ ಅನುಬಂಧನ ಸಿದ್ಧಾಂತದ ನಿಯಮವಾಗಿದೆ ಅಂತ ಇದೆ. ಸಾದೃಶ್ಯತೆಯ ನಿಯಮ, ರೂಢಿಸುವಿಕೆಯ ನಿಯಮ, ಉಪಸಂಹಾರ, ಸಮೀಪತೆಯ ನಿಯಮ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಸೊ 53ನೇದಕ್ಕೆ ಆಪ್ಷನ್ ಬಿ ರೂಢಿಸುವಿಕೆಯ ನಿಯಮ ಈ ಕೆಳಗಿನವುಗಳಲ್ಲಿ ಇದು ಕ್ರಿಯಾ ಪ್ರಸ್ತುತ ಅನುಬಂಧ ಸಿದ್ಧಾಂತದ ನಿಯಮವಾಗಿದೆ. ಆಪ್ಷನ್ ಬಿ ರೂಢಿಸುವಿಕೆಯ ನಿಯಮ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಜ್ಞಾಗ್ನೇಯ ಕಲಿಕಾ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟದ ಕಲಿಕೆಯ ವಿಧಾನ ಯಾವುದು? ಶೃಂಖಾಲೇಖ ಕಲಿಕೆ, ಶಾಬ್ದಿಕ ಸಹಚರ್ಯ ಕಲಿಕೆ, ಸಂಕೇತ ಕಲಿಕೆ, ಪ್ರಚೋದನಾ ಅನುಕ್ರಿಯಾ ಕಲಿಕೆ ಅಂತ ಇದೆ. ಸೊ ಜ್ಞಾಗ್ನೇಯ ಅವರ ಕಲಿಕಾ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟದ ಕಲಿಕಾ ವಿಧಾನ ಯಾವ್ದಾಗಿರುತ್ತೆ? ಸಂಕೇತ ಕಲಿಕೆ, ಚಿಹ್ನೆಗಳ ಮೂಲಕ ಕಲಿಯುವಂಥದ್ದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಾಯೋಗಿಕ ಅಳಿವಿನ ತತ್ವ ಡ್ಯಾಶ್ ಕಲಿಕೆಯ ಒಂದು ತತ್ವವಾಗಿದೆ. ಪ್ರಾಯೋಗಿಕ ಅಳಿವಿನ ತತ್ವ ಅನುಕರಣ, ಸಾಮಾಜಿಕ, ಒಳನೋಟ, ಅನುಬಂಧನ ಅಂತ ಇದೆ. ಪ್ರಾಯೋಗಿಕ ಅಳಿವಿನ ತತ್ವ ಅನುಬಂಧನ ಕ್ರಿಯೆ, ಅನುಬಂಧನ ಕಲಿಕೆಯ ತತ್ವಕ್ಕೆ ಅದರ ಒಂದು ತತ್ವವಾಗಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗಿರುವ ಪರಿಕಲ್ಪನೆ ಇದು. ಅವಲೋಕನಾತ್ಮಕ, ನಮೂನೀಕರಣ, ಸಂರಚಿಸುವಿಕೆ, ಸಾಮೀಪ್ಯ, ಒಳನೋಟ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ ಅವಲೋಕನಾತ್ಮಕದಲ್ಲಿ? ಎಸ್, ಯಾವ್ದಾಗ್ತಾ ಹೋಗುತ್ತೆ? ನಮೂನೀಕರಣ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅರ್ಥಪೂರ್ಣ ಸ್ವೀಕೃತ ಕಲಿಕೆಯನ್ನ ವಿವರಿಸಿದವರು ಯಾರು? ಅರ್ಥಪೂರ್ಣ ಸ್ವೀಕೃತಿ ಕಲಿಕೆ ಅಸುಬೆಲ್, ಕೋಹ್ಲರ್, ಪಾವ್ಲೋವ್, ಬ್ರೂನರ್ ಅಂತ ಇದೆ. ಸೊ ಯಾರಾಗ್ತಾ ಹೋಗ್ತಾರೆ? ಅರ್ಥಪೂರ್ಣ ಸ್ವೀಕೃತ ಕಲಿಕೆಯನ್ನ ಅಸುಬೆಲ್ ರವರು ವಿವರಿಸ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಅಂಶ ಕಲಿಕೆಯನ್ನ ನಿರ್ಧರಿಸುವುದಿಲ್ಲ ಅಂತ ಇದೆ. ಅವಧಾನ, ಸಿದ್ಧತೆ, ಮಗುವಿನ ಲಿಂಗ, ಪ್ರೇರಣೆ ಎನ್ನುವಂಥದ್ದಿದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಮಗುವಿನ ಲಿಂಗ. ಅವಧಾನವು ಅಂಶವೇನು ಕಲಿಕಾ ಅಂಶವನ್ನು ನಿರ್ಧರಿಸುತ್ತೆ, ಸಿದ್ಧತೆ ಎನ್ನುವಂಥದ್ದು ಕಲಿಕಾ ಅಂಶವನ್ನು ನಿರ್ಧರಿಸುತ್ತೆ, ಪ್ರೇರಣೆಯು ಸಹ ನಿರ್ಧರಿಸುತ್ತೆ. ಆದ್ರೆ ಮಗುವಿನ ಲಿಂಗ ನಿರ್ಧರಿಸುವುದಿಲ್ಲ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಏನಾಗ್ತಾ ಹೋಗುತ್ತೆ? ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಂಪೂರ್ಣವಾಗಿ ಅವಲೋಕನ ಮಾಡಬಹುದಾದ ವರ್ತನೆಯನ್ನ ಮಾತ್ರ ಆಧರಿಸಿದ ಕಲಿಕಾ ಸಿದ್ಧಾಂತ ಯಾವುದು? ಇದಕ್ಕೆ ಯಾವ್ದು ಸಂಬಂಧಿಸಿದೆ? ವಿಕಾಸನ, ಬೌದ್ಧಿಕನ, ವರ್ತನಾವಾದನ, ಸಂರಚನಾವಾದನ ಅಂತ ಇದೆ. ನೋಡಿ, ಸಂಪೂರ್ಣವಾಗಿ ಅವಲೋಕಿಸಿದ ಆದ್ಮೇಲೆ ಮಾಡಬಹುದಾದ ವರ್ತನೆಯನ್ನ ಆಧರಿಸಿದ ಕಲಿಕಾ ಸಿದ್ಧಾಂತ ಅಂತಂದ್ರೆ ಅದು ವರ್ತನಾವಾದ ಆಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಇವತ್ತಿನ ಕೊನೆಯ ಪ್ರಶ್ನೆ ಇದಾಗಿದೆ. ಸೊ ಏನು? CS ಮತ್ತು CR ಗಳ ಬಂಧವನ್ನ ಸಶಕ್ತಗೊಳಿಸಲು. CS ಅಂದ್ರೆ ಏನು, CR ಅಂದ್ರೆ ಏನು? ಇಲ್ಲಿ US ಅಂತ ಇದೆ, ಸೊ UR ಅಂತ ಇದೆ. ಏನು CS ಅಂತಂದ್ರೆ? ಸೊ CS ಅಂತಂತಂದ್ರೆ ಕಂಡೀಷನ್ ರೆಸ್ಪಾನ್ಸ್ ಅಂತ. ಸೊ ಏನಾಗ್ತಾ ಹೋಗುತ್ತೆ? ಕಂಡೀಷನಲ್ ರೆಸ್ಪಾನ್ಸ್ ಅಂತ ಹೇಳ್ತಾ ಹೋಗ್ತೀವಿ.
ಸಾರಿ, ಇದು CS ಅಂತಂದ್ರೆ ಏನಾಗ್ತಾ ಹೋಗುತ್ತೆ? ಕಂಡೀಷನಲ್ ಸ್ಟಿಮ್ಯುಲಸ್ ಆಗುತ್ತೆ. CS ಅಂದ್ರೆ ಕಂಡೀಷನಲ್ ಸ್ಟಿಮ್ಯುಲಸ್, CR ಅಂತಂದ್ರೆ ಕಂಟಿನ್ಯೂಸ್ಲಿ ರೆಸ್ಪಾನ್ಸ್ ಆಗುವಂಥದ್ದು. ಸೊ ಇವುಗಳೆರಡನ್ನು ಬಂಧವನ್ನು ಸಶಕ್ತಗೊಳಿಸ್ಬೇಕಂತಂದ್ರೆ ಯಾವುದನ್ನು ಸರಿ ಮಾಡ್ಬೇಕು ನಾವು? CR ಆಗಿ ಸಾಮಾನ್ಯೀಕರಿಸಬೇಕಾ, US ಕಡೆ ಮುನ್ನಡೆಯಬೇಕಾ, ESಗೆ ಸಮಾನವಾಗಿಸಬೇಕಾ, UR ಅನ್ನ ಹಿಂಬಾಲಿಸಬೇಕಾ ಅಂತ ಇದೆ. ನೋಡಿ, US ಅಂತಂದ್ರೆ ಅನ್ಕಂಡೀಷನಲ್ ಸ್ಟಿಮ್ಯುಲಸ್ ಎನ್ನುವಂತ ಅರ್ಥವನ್ನು ಕೊಡುತ್ತೆ, ಅಂದ್ರೆ ಷರತ್ತುಬದ್ಧ ಪ್ರಚೋದನೆ ಅಂತ ಕರಿತೀವಿ. ಮತ್ತೆ US ಎನ್ನುವಂತಂದ್ರೆ ಅನ್ಕಂಡೀಷನಲ್ ರೆಸ್ಪಾನ್ಸ್ ಆಗ್ತಾ ಹೋಗುತ್ತೆ. ಇನ್ನು CS ಅಂದ್ರೆ ಈಗಾಗಲೇ ಹೇಳಿದೆ ಕಂಡೀಷನಲ್ ಸ್ಟಿಮ್ಯುಲಸ್. ಇನ್ನೊಂದು CR ಅಂತಂದ್ರೆ ಕಂಡೀಷನಲಿ ರೆಸ್ಪಾನ್ಸ್ ಆಗ್ತಾ ಹೋಗುತ್ತೆ. ಇದರ ಅರ್ಥ ಏನು ಅಂತಂದ್ರೆ CS ಅಂತಂದ್ರೆ ಕಂಡೀಷನಲ್ ರೆಸ್ಪಾನ್ಸ್ ಅಂತಂದ್ರೆ ಒಂದು ಬೆಲ್ ಎನ್ನುವಂಥದ್ದು. ಏನಕ್ಕೆ ಪ್ರತಿ ಬಾರಿ ಬಾರಿಸಿದಾಗ ಅದೇನಾಗುತ್ತೆ, ಆಹಾರದೊಂದಿಗೆ ಸಂಬಂಧವನ್ನ ಕಲ್ಪಿಸುತ್ತೆ, ಕಂಡೀಷನಲಿ ಸ್ಟಿಮ್ಯುಲಸ್. ಇನ್ನು CR ಅಂತಂದ್ರೇನು? ಸೊ ಇದು ಗಂಟೆಯನ್ನ ಆಹಾರದೊಂದಿಗೆ ಪದೇ ಪದೇ ಜೋಡಿಸಿದ ನಂತರ ಕೆಲವೊಂದು ಸಮಯ ಆದ್ಮೇಲೆ ಏನಾಗುತ್ತೆ, ಗಂಟೆ ಬಾರಿಸಿದ ತಕ್ಷಣ ಅದೇನಾಗ್ತಾ ಹೋಗುತ್ತೆ, ಹಸಿವನ್ನು, ಅದಕ್ಕೆ ಹಸಿವು ಉಂಟಾಗ್ತಾ ಹೋಗುತ್ತೆ ಯಾವುದೇ ನಾಯಿ ಪ್ರಾಣಿಗೆ. ಸೊ ನೆಕ್ಸ್ಟ್ ಇನ್ನ US ಅಂತಂದ್ರೆ ಏನು? ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ USಗೆ ಸಮಾನವಾಗಿರುವಂತದ್ದು ಅಂತ ಇದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತ ಪ್ರಶ್ನೆ. ಸೊ US ಅಂದ್ರೆ ಈಗಾಗಲೇ ಹೇಳಿದೆ ಷರತ್ತುಬದ್ಧ ಪ್ರಚೋದನೆ ಅಂತಂದ್ರೆ ಆಹಾರದ ವಾಸನೆ ಹಸಿವನ್ನ ಉಂಟು ಮಾಡುವಂಥದ್ದೇ, ಉಂಟು ಮಾಡೋದಕ್ಕೆ ಇವೆರಡೂ ಸಹ ಇವೆರಡೂ ಉಂಟಾಗಬೇಕು ಅಂತಂದ್ರೆ ಈ USಗೆ ಸಮನಾಗಿರಬೇಕು. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. USಗೆ ಸಮನಾಗಿರುವಂಥದ್ದು. US ಅಂತಂದ್ರೆ ಈಗಾಗಲೇ ಹೇಳಿದೆ ಏನಿದು ಅನ್ಕಂಡೀಷನಲ್ ಸ್ಟಿಮ್ಯುಲಸ್. ಸ್ನೇಹಿತರೆ, ಇದಾಗಿತ್ತು 30 ಪ್ರಶ್ನೆಗಳು. ಇದೇ ರೀತಿಯ ಮತ್ತಷ್ಟು ಪ್ರಶ್ನೆಗಳಿಗೆ ನೀವು ನಮ್ಮ ಚಾನಲ್ನ ಜಾಯ್ನ್ ಆಗ್ಬೋದು. ಹಾಗೆ ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಅನ್ನೋದು ಸಹ ನಾವು ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪಲ್ಲಿ ತಿಳಿಸ್ತಾ ಹೋಗ್ತೇವೆ. ಅಲ್ಲೂ ಸಹ ನೀವು ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಅಂತ ತಿಳ್ಕೊಳ್ತಾ ಹೋಗ್ಬೋದು. ಅದಷ್ಟೇ ಅಲ್ಲದೆ ನೀವೀಗ ನಮ್ಮ ಚಾನಲ್ನು ಸಹ ಜಾಯ್ನ್ ಆಗ್ತಾ ಹೋಗ್ಬೋದು. ಅದಷ್ಟೇ ಅಲ್ಲ, ಜಸ್ಟ್ ನೀವೀಗ ಒಂದು ಲೈಕ್ ಅನ್ನು ಕೊಟ್ಟರೆ ಅದೇ ನಮಗೆ ಈ ಒಂದು ಮುಂದಿನ ವಿಡಿಯೋಗಳು ಮಾಡೋದಕ್ಕೆ ನಮ್ಗೆ ಅದು ಪ್ರೇರಣೆ ಕೊಡ್ತಾ ಹೋಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಒಂದು ಪ್ರಶ್ನೆಗಳೊಂದಿಗೆ ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.